ಆತ್ಮೀಯ ಸ್ವಾಗತ. ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ನನ್ನ ಗ್ರಾಮ ಮತ್ತು ಗ್ರಾಮೀಣ ಕರ್ನಾಟಕ ಸಹ ಮಾಡತಕ್ಕಂಥ ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ veerabhadraiah demaiah. ನಾನು ಗೋಪನಹಳ್ಳಿ ದಾಮಪೇಶ್ ಮಗ. ಬನ್ನಿ ಸ್ನೇಹಿತರೆ, ದನಿಗೂಡಿಸಿ. ಕೋವಿಡ್ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಕಾರಣದಿಂದಾಗಿ ಶಾಲೆಗಳು ಮುಚ್ಚೋಗಿದ್ದಾವೆ. ಈ ಕೋವಿಡ್ ಇಂದು ವಾತಾವರಣ ಬಹಳ ಮುಜುಗರ ತಂದುಕೊಟ್ಟಿರ್ತಕ್ಕಂಥದ್ದು ಬರೀ ನಮ್ಮ ಕರ್ನಾಟಕಕ್ಕೆ ಅಲ್ಲ, ಇಡೀ ನಮ್ಮ ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ, ಬರೀ ಭಾರತ ದೇಶಕ್ಕೂ ಅಲ್ಲ, ಇಡೀ ಪ್ರಪಂಚಕ್ಕೆ ಬಂದಿರತಕ್ಕಂಥ ಈ ಕೋವಿಡ್ ನೈನ್ಟೀನು ಇದು ಸರ್ವರಿಗೂ ವಿದಿತ. ಆದರೆ ಸ್ನೇಹಿತರೆ, ನಾವು ಇದಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ನಾವು ವೈಜ್ಞಾನಿಕ ಚಿಂತನೆಗಳನ್ನು ಮಾಡೋಣ. ಈಗ ಈ ಕಾಲೇಜ್ ಮುಚ್ಚಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಶಿಕ್ಷಣಕ್ಕೆ ಬಹಳ ತೊಂದರೆ ಆಗ್ತಾ ಇದೆ, ಹದಗೆಡ್ತಾ ಇದೆ. ಅದರಿಂದ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಡ್ಯಾನ್ಸ್ ಮೇಸ್ಟ್ರ್ ಮಗ ವೀರಭದ್ರಯ್ಯ ಅಂತ ಏನೋ ಮನೇಲಿ ಕುತ್ಕೊಂಡು ಸುಮ್ಮನೆ ಕುತ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ, ಏನಾದರೂ ಒಂದು ಸಾಮಾಜಿಕ ಸಮಾಜಮುಖಿಯ ಕೆಲಸ ಮಾಡಬೇಕು ಅಂಥೇಳಿ ಈ ಒಂದು S S L C, P U C ಮತ್ತು ಡಿಗ್ರಿಗೆ ಎಲ್ಲರಿಗೂ ಹೊಂದಿಕೊಳ್ತಕ್ಕಂಥ ಒಂದು ವಿಶೇಷ ವಿಜ್ಞಾನ ತರಗತಿಗಳನ್ನು ತೆಗೆದುಕೊಳ್ಬೇಕು, ವಿಜ್ಞಾನ ಪಾಠದ ತರಗತಿಗಳನ್ನು ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿದೆ. ಬನ್ನಿ, ಹೃದಯಪೂರ್ಣದಿಂದ ಬನ್ನಿ, ನಮ್ಮ ಬಿ ಬಿ ಎಸ್ ಎಂ ಅಕಾಡೆಮಿಯಲ್ಲಿ ಪಾಲ್ಗೊಳ್ಳಿ, ಇದರ ಉಪಯೋಗವನ್ನು ಪಡೆಯಿರಿ, ನನ್ನ ಜೊತೆಗೆ ಕೈ ಜೋಡಿಸಿ. ಇವರು ಸೂಕ್ಷ್ಮ ಯಂತ್ರ ಅಂದರೆ ಈ ಒಂದು ಸೂಕ್ಷ್ಮ ದರ್ಶಕ ಏನಿದೆ ಬಹಳ ಅದ್ಭುತವಾದ ಕ್ರಿಯಾ ಯೋಜನೆಗಳನ್ನು ಮಾಡ್ಕೊಂಡು ಬಂದಿದೆ. ಈ ಸೂಕ್ಷ್ಮ ದರ್ಶಕದಿಂದ ನಾವು ಅನೇಕ ರೀತಿಯ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ದೇವೆ. ಅದಕ್ಕೆ ಬೇಕಾದಷ್ಟು ಜನ ವಿಜ್ಞಾನಿಗಳು ಕೈ ಜೋಡಿಸಿದ್ದಾರೆ. ಸೂಕ್ಷ್ಮದರ್ಶಕದ ಅನ್ವೇಷಣೆ ನಮಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡ್ತದೆ ಸ್ನೇಹಿತರೆ. ಮತ್ತು ಸೂಕ್ಷ್ಮ ಜೀವಿಗಳ ಈ ವಿಶ್ವ, ಈ ಸೂಕ್ಷ್ಮ ಜೀವಿಗಳ ವಿಶ್ವ ಅದ್ಭುತವಾದದ್ದು, ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು. ಅಗೋಚರ ಸೂಕ್ಷ್ಮ ಜೀವಿಗಳು, ಕೋಟಿ ಕೋಟಿ ಅಗೋಚರ ಸೂಕ್ಷ್ಮ ಜೀವಿಗಳಿದ್ದಾವೆ ಪ್ರಪಂಚದಲ್ಲಿ. ಅಂದರೆ ಭೂಮಿಯ ಮೇಲ್ಭಾಗದಲ್ಲಿ, ಭೂಮಿಯ ಒಳಗಡೆ, ಭೂಮಿಯ ಮೇಲೆ, ವಾತಾವರಣದಲ್ಲಿ ಅಂತಹ ಜೀವಿಗಳನ್ನು ಕಂಡುಹಿಡಿಯೋದಕ್ಕೆ ಇದು ಬಹಳ ಅನುಕೂಲ ಆಗ್ತದೆ. ಈಗ ನಾನು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಮೈಕ್ರೋಸ್ಕೋಪಿಕ್ ಏಕಕೋಶೀಯ ಜೀವಿಗಳ ಇತಿಹಾಸ. ನಾವು ಅದಕ್ಕೆ ಹೋದರೆ ರಾಬರ್ಟ್ ಹುಕ್ ಜನನ ಜುಲೈ ಹದಿನೆಂಟು, ಜುಲೈ ಇಪ್ಪತ್ತೆಂಟು, ನ್ಯೂ ಸ್ಟೈಲ್ಸ್ ಸಾವಿರದ ಆರುನೂರ ಮೂವತ್ತೈದರಲ್ಲಿ, ಸಿಹಿ ನೀರು Isle of Wight, England, March ಮೂರರಲ್ಲಿ ಸಾವಿರದ ಏಳ್ನೂರ ಮೂರರಲ್ಲಿ. ಮತ್ತು ಅವರು ಹುಟ್ಟಿದ್ದು ಹದಿನೆಂಟು ಜುಲೈ ಸಾವಿರದ ಆರುನೂರ ಮೂವತ್ತೈದು, ಅವರು ನಿಧನರಾಗಿದ್ದು ಸಾವಿರದ ಏಳುನೂರ ಮೂರು. ಹಿಸ್ಟ್ರಿ ಹೋಗ್ತಾ ಇದ್ವಿ ನಾವು. ಈ ಮೈಕ್ರೋಸ್ಕೋಪಿಕ್ ಅಂದರೆ ಸೂಕ್ಷ್ಮ ಜೀವಿಗಳ, ಏಕಕೋಶೀಯ ಜೀವಿಗಳ, ಸೂಕ್ಷ್ಮ ಏಕಕೋಶೀಯ ಜೀವಿಗಳ ಇತಿಹಾಸವನ್ನು ನಾವು ಈಗ ಓದ್ತಾ ಇದ್ದೀವಿ ಸ್ನೇಹಿತರೆ. ಈಗ ನೋಡಿ, ಕ್ರ ಭೌತಶಾಸ್ತ್ರಜ್ಞ ಈ ರಾಬರ್ಟ್ ಹುಕ್ ಅಂತಕ್ಕಂಥದ್ದು ಇಂಗ್ಲಿಷ್ ಭೌತಶಾಸ್ತ್ರಜ್ಞರು. ಇವರು ಗಮನಾರ್ಹವಾದ ವಿವಿಧ ಕ್ಷೇತ್ರಗಳಲ್ಲಿ ಸಂಶೋಧನೆ ನಡೆಸ್ತಾರೆ. ಈ ಕೋಶವನ್ನು ಮೊದಲು ಸಾವಿರದ ಆರುನೂರ ಮೂವತ್ತೈದರಲ್ಲಿ ರಾಬರ್ಟ್ ಹುಕ್ ಕಂಡುಹಿಡಿದು ಮತ್ತೆ ಹೆಸರಿಸಿದರು. ಇದು ಸೆಲ್ಯುಲಾ ಅಥವಾ ಸೆಲ್ಯುಲಾ ವಾಸಿಸುವ ಸಣ್ಣ ಕೋಣೆಗಳಿಗೆ ವಿಚಿತ್ರವಾಗಿ ಹೊಂದಿದೆ. ಸಣ್ಣ ಕೋಣೆಗಳಿಗೆ ಸೆಲ್ಯುಲಾ ಅಂದ್ರೆ ಏನು, ಸೆಲ್ ಅಂದ್ರೆ ಏನು ಅಂದರೆ ಸೆಲ್ಯುಲಾ ಅಥವಾ ಸೆಲ್ ಅಂದರೆ ಸಣ್ಣ ಕೋಣೆಗಳು. ಹೀಗಾಗಿ ಈ ಹೆಸರನ್ನು ಪಡೆದರು. ಅದಕ್ಕೆ ಹುಕ್ ವಾಸ್ತವ ಕಂಡದ್ದು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಕಾಣಿಸಿಕೊಂಡ ಸಸ್ಯಕೋಶಗಳ ಸತ್ತ ಜೀವಕೋಶದ ಗೋಡೆಗಳು. ನೋಡಿ, ಇವು ಇವು ಈ ಥರ ಇರ್ತದೆ. ಇದು ಕಾರ್ಕ್, ರಾಬರ್ಟ್ ಹುಕ್ನ ಕಾರ್ಕ್. ಈ ಇಂಗ್ಲಿಷ್ ಭೌತಶಾಸ್ತ್ರಜ್ಞರಾಗಿರ್ತಕ್ಕಂಥ ಇವರು ಸ್ಥಿತಿಸ್ಥಾಪಕತ್ವದ ನಿಯಮವನ್ನು ಸಹ ಕಂಡುಹಿಡಿತಾರೆ. ಮತ್ತೆ ಮೂಲ ಘಟಕದಲ್ಲಿ ಅದು ಕೋಶ ಪದ ಕೋಶ ಪದವನ್ನು ಕೋಶ ಪದರನ್ನು ನಾವು ಅದನ್ನು ಬಳಸ್ತಾರೆ. ಆಮೇಲೆ ಸೂಕ್ಷ್ಮ ಕುಳಿಗಳಲ್ಲಿ ಕುಳಿಗಳ ಬಗ್ಗೆ ಅವರು ವಿವರಿಸ್ತಾರೆ. ಸಾವಿರದ ಆರುನೂರ ಅರವತ್ತೈದು ಎಂಬತ್ತ್ ಮೂರರ ಅವಧಿಯಲ್ಲಿ the royal society ಇಬ್ಬರು ಫೆಲೋಗಳಾದ ರಾಬರ್ಟ್ ಹುಕ್ ಮತ್ತು ಆಂಟನಿ ವ್ಯಾನ್ ಲಿವನ್ ಹಾಕ್ ಈ ಇಬ್ಬರು ಸೂಕ್ಷ್ಮ ಜೀವಿಗಳ ಅಸ್ತಿತ್ವವನ್ನು ಕಂಡುಹಿಡಿತಾರೆ ಮೈಕ್ರೋಗ್ರಾಫಿಯಾದಲ್ಲಿ, ಮೈಕ್ರೋಸ್ಕೋಪಿಯಲ್ಲಿ ಸಾವಿರದ ಆರುನೂರ ಅರವತ್ತೈದು. ನೆನ್ಪಿಟ್ಕೊಳ್ಳಿ ಇದನ್ನು ಡೇಟ್ನ. ಹುಕ್ ಸೂಕ್ಷ್ಮ ಜೀವಿಗಳ ಮೊದಲ ಪ್ರಕಟಿತ ಚಿತ್ರಣವನ್ನು ಪ್ರಸ್ತುತಪಡಿಸ್ತಾನೆ. ಸೂಕ್ಷ್ಮ ಶಿಲೀಂಧ್ರ ಮ್ಯೂಕರ್ ನಂತರ ಲೀವನ್ ಹಾಕ್ ಸೂಕ್ಷ್ಮ ಪ್ರೋಟೋನೋವಾ ಮತ್ತು ಬ್ಯಾಕ್ಟೀರಿಯಾ ಬಗ್ಗೆ ಗಮನಿಸಿ ವಿವರಣೆ ಕೊಡ್ತಾ ಇದ್ದಾನೆ ಕೊಡ್ತಾ ಇದ್ದ ಕೊಟ್ಟಿದ್ದಾನೆ ಕೊಟ್ಟಿದ್ದಾರೆ. ಈ ಪ್ರಮುಖ ಬಹಿರಂಗಪಡಿಸುವಿಕೆಗಳು ಹುಕ್ ಮತ್ತು ಲೀವನ್ ಹಾಕ್ ಅವರ ಜಾಣ್ಮೆ ಮತ್ತು ಸರಳ ಸೂಕ್ಷ್ಮದರ್ಶಕಗಳನ್ನು ಬಳಸುವುದರಿಂದ ಸಾಧ್ಯವಾಯಿತು. ಸೂಕ್ಷ್ಮದರ್ಶಕ ಇಲ್ಲದಿದ್ದರೆ ಯಾವ ರೀತಿಯಲ್ಲಿಯೂ ಈ ಜೀವಿಗಳ ಸೂಕ್ಷ್ಮ ಏಕಕೋಶ ಜೀವಿಗಳ ಇತಿಹಾಸವನ್ನು ಕಂಡುಹಿಡಿಯಲಿಕ್ಕಾಗ್ತಿರ್ಲಿಲ್ಲ. ಈ ಸೂಕ್ಷ್ಮದರ್ಶಕನೇ ಇದು ಕಾರಣ. ಸೂಕ್ಷ್ಮದರ್ಶಕ ಇದ್ದಿರ್ ಕಣ್ಣಿದ್ರಲ್ಲೇನ್ರಿ ನಾವು ಪ್ರಪಂಚ ಎಲ್ಲ ನೋಡೋದು, ಕಣ್ಣೇ ಇಲ್ದಿದ್ರೆ ಏನ್ರಿ ನೋಡ್ತೀರಿ ಅಂದರೆ it is the media. ಸೂಕ್ಷ್ಮ ಏಕಕೋಶೀಯ ಜೀವಿಗಳನ್ನು ನೋಡುವುದಕ್ಕೆ ವಿಶೇಷವಾಗಿ ಕಂಡುಹಿಡಿದಿರ್ತಕ್ಕಂಥ ಸೂಕ್ಷ್ಮದರ್ಶಕ. ನೋಡಿ, ಈ ಸೂಕ್ಷ್ಮದರ್ಶಕ ಅನೇಕ ರೀತಿಯಲ್ಲಿ ನಾವು ನಮಗೆ ಬೆಳಕಿಗೆ ಬಂದ ಹಾಗೆ ನೂರೈವತ್ತು ವರ್ಷಗಳಿಗಿಂತಲೂ ಹೆಚ್ಚು ಸಮಯದ ನಂತರ ಸಾಂಕ್ರಾಮಿಕ ರೋಗಗಳ ಕಾರಣ ಮತ್ತು ಜೀವಗೋಳದಲ್ಲಿನ ರಾಸಾಯನಿಕ ಅಂಶಗಳ ಮರುಬಳಕೆ ಮಾಡುವಲ್ಲಿ ಸೂಕ್ಷ್ಮ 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 ಜೀವಿಗಳ ಪಾತ್ರಗಳ ಬಗ್ಗೆ ತಿಳುವಳಿಕೆ ಸೂಕ್ಷ್ಮದರ್ಶಕವು ಬೆನ್ನೆಲುಬಾಗಿ ನಮಗೆ ನಿಂತಿದೆ. ಇದು ಅನೇಕ ರೀತಿಯ ಕಾಯಿಲೆಗಳ ಈ ಒಂದು ವೈರಸ್ಸು, ಬ್ಯಾಕ್ಟೀರಿಯಾ, ಫಂಗಸ್ಸು, ಈ ಇನ್ಫೆಕ್ಷನ್ಸು ಇವನ್ನೆಲ್ಲ ಕಂಡುಹಿಡಿದು ಅದಕ್ಕೆ ಔಷಧಿಗಳನ್ನು ಕಂಡುಹಿಡಿಯೋದಕ್ಕೆ ಈ ಒಂದು ಸೂಕ್ಷ್ಮ ಒಂದು ಸೂಕ್ಷ್ಮವಾಗಿ ಕಂಡುಹಿಡಿತಾನೆ. ಸೂಕ್ಷ್ಮವಾಗಿ ಸೂಕ್ಷ್ಮ ಎಷ್ಟು ಸೂಕ್ಷ್ಮವಾಗಿ ಇರ್ತದೆ ಅಂದರೆ ಅತ್ಯಂತ ಸೂಕ್ಷ್ಮ, ಕಣ್ಣಿಗೆ ಕಾಣೋದೇ ಇಲ್ಲ ಅದು. ಈ ಸೂಕ್ಷ್ಮ ದರ್ಶಕಗಳು ಅತ್ಯಂತ ಸೂಕ್ಷ್ಮ ಜೀವಿಗಳನ್ನು ನಮ್ಮ ಕಣ್ಣಿಗೆ ಕಣ್ಣಿಗೆ ಗೋಚರಿಸದ ಅಗೋಚರವಾಗಿರ್ತಕ್ಕಂಥ ಸೂಕ್ಷ್ಮ ಜೀವಿಗಳನ್ನು ಕಣ್ಣಿಗೆ ಗೋಚರ ಮಾಡ್ತಕ್ಕಂಥದ್ದು. ಕಣ್ಣಿಗೆ ಬರೀ ಕಣ್ಣಿಂದ ನೋಡಿದ್ರೆ ಆಗೋದಿಲ್ಲ. ಬರೀ ಕಣ್ಣಿನಿಂದ ನೋಡಿದ್ರೆ ನಿಮ್ಗೆ ಏನೂ ಕಾಣೋದಿಲ್ಲ. ನೀರು ತಗೊಳ್ರಪ್ಪ, ನೀರು ತಗೊಂಡು ನೀವು ಕಣ್ಣಲ್ಲಿ ನೋಡ್ರಪ್ಪ, ನೀವೇ ನೋಡಿದ್ರೆ ಏನಾದರೂ ಸೂಕ್ಷ್ಮ ಜೀವಿಗಳು ಕಾಣಿಸ್ತವೇನ್ರಿ? ಕಾಣಿಸೋದಿಲ್ಲ. ಅಂತಹ ಜೀವಿಗಳನ್ನು ಸೂಕ್ಷ್ಮದರ್ಶಕದಿಂದ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇದು in this one, you know, you see, I would like to read for a few lines in English. History of Medicine, Harvey and Experimental Method. In England, Robert Hooke was Boyle's assistant, Robert Boyle ಅವರ ಅಸಿಸ್ಟೆಂಟ್ ಇವರು, and curator to the Royal Society, published his micro Micrographia in sixteen sixty-five, which discussed and illustrated the microscopic structure of the variety of materials. ಈ ತರಹದ ಒಂದು ಸೂಕ್ಷ್ಮ ಜೀವಿಗಳ ರಚನೆಯನ್ನ ಪ್ರಪಂಚಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ತೋರಿಸಿಕೊಟ್ಟಕ್ಕಂಥ ವಿಜ್ಞಾನಿ ರಾಬರ್ಟ್ ಹುಕ್ ಮತ್ತು ಲಿವನ್ಸಾಕ್. ಮತ್ತು ಇವರು ಸಹ ಅಷ್ಟೇ. ಅವನು ಇಷ್ಟೊಂದು ಇವೆಲ್ಲ ನೋಡಿ, ಇವೆಲ್ಲ ಈ ಒಂದು ಚರಿತ್ರೆಯಲ್ಲಿ ನಾವು ನೋಡ್ತೇವೆ, ಇತಿಹಾಸದಲ್ಲಿ ನಾವು ನೋಡ್ತೇವೆ ವಿಜ್ಞಾನದ ಇತಿಹಾಸಗಳು. I observed certain animalcules within the whole bodies. I saw so quick in motion as to exceed belief. ಅಂತ ತುಂಬ ಅತ್ಯಂತ ಸೂಕ್ಷ್ಮ, ಅತ್ಯಂತ ಸೂಕ್ಷ್ಮ ಇಂತಹ ಒಂದು ವಿಷಯಗಳನ್ನು ನಾವು ಸೂಕ್ಷ್ಮ ದರ್ಶಕದಿಂದ ಮಾತ್ರ ನೋಡಲಿಕ್ಕೆ ಸಾಧ್ಯ. ಈ ಮೈಕ್ರೋಸ್ಕೋಪಿಕ್ ಏಕಕೋಶೀಯ ಜೀವಿಗಳ ಇತಿಹಾಸ ಅದ್ಭುತ, ಅತ್ಯದ್ಭುತ, ಅಮೋಘ. ಹಿಂಗೆ ಓದ್ತಾ ಇರಿ ನೀವು, ಹಂಗೆ ಗೊತ್ತಾಗ್ತದೆ. ಏಕಕೋಶ ಜೀವಿ ಮತ್ತು ಜೀವಿಗಳ ಕೇವಲ ಒಂದು ಕೋಶವನ್ನು ಹೊಂದಿದ್ದರೆ ಇತರವುಗಳನ್ನು ಸಹಕಾರಿ ಗುಂಪುಗಳಾಗಿ ದೊಡ್ಡ ಸಂಖ್ಯೆಯ ಜೀವಕೋಶಗಳೊಂದಿಗೆ ಆಯೋಜಿಸಲಾಗಿದೆ. ಒಟ್ಟಾರೆಯಾಗಿ ಜೀವಕೋಶದ ಜೀವಶಾಸ್ತ್ರವು ಜೀವಕೋಶದ ರಚನೆ ಮತ್ತು ಕಾರ್ಯದ ಮೇಲೆ ಕೇಂದ್ರೀಕರಿಸುತ್ತದೆ. ಎಲ್ಲ ಜೀವಕೋಶಗಳು ಹಂಚಿಕೊಳ್ಳುವ ಸಾಮಾನ್ಯ ಗುಣಲಕ್ಷಣಗಳಿಂದ ವಿಶೇಷ ಕೋಶಗಳಿಗೆ ನಿರ್ದಿಷ್ಟವಾದ ಹೆಚ್ಚು ಸಂಕೀರ್ಣವಾದ ಕಾರ್ಯಗಳಿಗೆ. ಈಗ ನಾವು ಏಕಕೋಶಿ ಜೀವಿ, ಏಕಕೋಶಿ ಜೀವಿ ಎಂದು ಕರೆಯಲ್ಪಡ್ತೇವೆ ನಾವು ಇದನ್ನು. ಏಕಕೋಶಿ ಜೀವಿ ಅಂದರೆ ಸಿಂಗಲ್ ಸೆಲ್ ಅಂತ. ಈಗ ನೋಡಿ, ಭಿನ್ನವಾಗಿರ್ತದೆ ಇದು. ಇದು ಏನು, ಬಹುಕೋಶಗಳನ್ನು ಒಳಗೊಂಡಿರುವ ಬಹು ಬಹು ಬಹುಕೋಶೀಯ ಜೀವಿಗಿಂತ ಭಿನ್ನವಾಗಿ ಒಂದೇ ಕೋಶವನ್ನು ಒಳಗೊಂಡಿರುವ ಒಂದು ಜೀವಿ. ಏಕಕೋಶ ಜೀವಿಗಳ ಎರಡು ಸಾಮಾನ್ಯ ಎರಡು ಥರ ವರ್ಗ ಮಾಡಿದ್ದೀವಿ. ಇದನ್ನು ಎರಡು ವರ್ಗ ಮಾಡಿದ್ದಾರೆ, ಪ್ರೊಕಾರಿಯೋಟಿಕ್ ಜೀವಿಗಳು, ಯುಕ್ಯಾರಿಯೋಟಿಕ್ ಜೀವಿಗಳು ಅಂತ. ಈ ಕೋಶವು ಜೀವನದ ಮೂಲ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಘಟಕಗಳಾಗಿವೆ. ಮತ್ತೇನಪ್ಪ ಅಂದರೆ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಮಾತ್ರ ಕಾಣ್ತಕ್ಕಂಥ ಸೂಕ್ಷ್ಮ ಜೀವಿಗಳು. ಈ ಪ್ರೊಕಾರಿಯೋಟಿಕ್ ಜೀವಿಗಳು ನ್ಯೂಕ್ಲಿಯಸ್ ಅನು ಅನುಪಸ್ಥಿತಿಯಲ್ಲಿ, ನ್ಯೂಕ್ಲಿಯಸ್ ಇಲ್ಲದ ಸ್ಥಿತಿಯಲ್ಲಿ, ಮತ್ತು ಕೆಲವು ಯುಕ್ಯಾರಿಯೋಟಿಕ್ ಜೀವಿಗಳು ನ್ಯೂಕ್ಲಿಯಸ್ ಪ್ರಸ್ತುತ. ಬ್ಯಾಕ್ಟೀರಿಯಾ, ಏಕಕೋಶೀಯ ಪ್ರೊಕಾರಿಯೋಟ್ಗಳು, ಪ್ರೋಟೋಸೋವಾಗಳು, ಅಮೀಬಾಗಳು, ಪ್ಯಾರ್ಮೀಸಿಯಮ್ಗಳು, ಏಕಕೋಶೀಯ ಪಾಚಿಗಳು, ಕ್ಲೋರೆಲ್ಲ, ನೀರಿನಲ್ಲಿರ್ತಕ್ಕಂಥ ಪಾಚಿ ಇದೆಯಲ್ರಿ, ಅದನ್ನು ಸೂಕ್ಷ್ಮ ದರ್ಶಕಕ್ಕೆ ಒಳಪಡಿಸಿದಾಗ ಅದರಲ್ಲಿರ್ತಕ್ಕಂಥ ಅದ್ಭುತವಾದ ರಚನೆಗಳನ್ನು ನೀವು ನೋಡ್ತೀವಿ ನೋಡ್ತೀರಾ ಸ್ನೇಹಿತರೆ. ಈ ಶಿಲೀಂಧ್ರಗಳು, ಈ ಅಣಬೆಗಳಪ್ಪ, ಶಿಲೀಂಧ್ರಗಳು, ಈಸ್ಟ್, ಇವೆಲ್ಲವೂ ಯುಕಾರಿಯೋಟಿಕ್ ಏಕಕೋಶೀಯ ಜೀವಿಗಳು. ನೋಡಿ, ಪ್ಯಾರಮಿಸಿಯಮ್ಮು, ಅಮೀಬಾ, ಬ್ಯಾಕ್ಟೀರಿಯಾ, ಈಸ್ಟ್ ಇವೆಲ್ಲ ಏಕಕೋಶೀಯ ಜೀವಿಗಳು. ನೋಡಿ, ಇಲ್ಲಿ ಅಮೀಬಾದಲ್ಲಿ, ಅಮೀಬಾ ಸಾಮಾನ್ಯವಾಗಿ ಹೈಸ್ಕೂಲ್ ತರಗತಿಗಳಲ್ಲಿ S S L C, P U C ಇದೆಲ್ಲ ಇದ್ದೇ ಇರುತ್ತೆ. ಹೈಸ್ಕೂಲಿಗೆ, ಎಸ್ ಎಲ್ ಸಿಗೆ, ಪಿ ಯು ಸಿಗೆ ಅಂತಲ್ಲ. ಅಮೀಬಾ ಅಂತಂದರೆ ಇವಾಗ ಹತ್ತನೇ ಕ್ಲಾಸ್ನಾಗೂ ಅಮೀಬಾ ಓದ್ತೀರಿ, ಪಿ ಯು ಸಿಗೂ ಅಮೀಬಾ ಹೋಗ್ತೀರಿ, ಡಿಗ್ರಿನಲ್ಲೂ ಅಮೀಬಾ ಓದ್ತೀರಿ, ಡಾಕ್ಟ್ರುಗಳು ಅಮೀಬಾ ಓದ್ತವೆ. ಅಂದರೆ ಚಿಕ್ಕದಾಗಿರ್ತಕ್ಕಂಥದ್ದು ಅದ್ರ ಬಗ್ಗೆ ಗಾಢವಾಗಿ ಸ್ವಲ್ಪ ಡೀಪಾಗಿ ಓದ್ಕೋಬೇಕಷ್ಟೆ. ಗಾಢವಾಗಿ ಅದರಲ್ಲಿ ಎಲ್ಲ ಸೂಕ್ಷ್ಮವಾಗಿ ಎಲ್ಲವನ್ನು ನಾವು ತಿಳ್ಕೊಳ್ತಕ್ಕಂಥದ್ದು. ಅವುಗಳಲ್ಲಿ ಅಮೀಬಾ, ಪ್ಯಾರ್ಮೇಶಿಯಮ್ಮು, ಯೂಗ್ಲಿನ ಮತ್ತು ಅದರ ರಚನೆ ನೋಡಿ, ಅದರ ರಚನೆ, ಅಮೀಬಾದ ರಚನೆ ಮತ್ತು ಪ್ಯಾರ್ಮೇಶಿಯಮ್ಮಿನ ರಚನೆ, ಯೂಗ್ಲಿನ ರಚನೆ, ಇವೆಲ್ಲವೂ ಸಹ ಏಕಕೋಶ ಜೀವಿಗಳು. ಈಗ ನೋಡಿ, ಪ್ಯಾರ್ಮೇಸಿಯಮ್, ಅಮೀಬಾ, ಬ್ಯಾಕ್ಟೀರಿಯಾ, ಈಸ್ಟ್. ಈ ಸೂಕ್ಷ್ಮ ದರ್ಶಕದಲ್ಲಿ ನೋಡಿದಾಗ ಪ್ಯಾರ್ಮೇಸಿಯಮ್ ಹಿಂಗೆ ಕಾಣಿಸುತ್ತೆ, ಜೀವಿ ಇದು ಮಿಸ್ಗಾಡ್ತಾ ಇರ್ತತೆ. ಅಮೀಬಾ ಈ ಥರ ಇರ್ತದೆ, ಇದು ಬ್ಯಾಕ್ಟೀರಿಯಾ ಈ ಥರ ಇರ್ತದೆ, ಈಸ್ಟ್ ಈ ಥರ ಇರುತ್ತೆ. ಈಗ ಕೋವಿಡ್ ಕೋವಿಡ್ ಹತ್ತೊಂಬತ್ತು ಇದೆಯಲ್ಲ, ಅದನ್ನು ಈ ಥರ ಇರೋದಿಲ್ಲ. ಅದರ ಮಗಕ್ಕೆ ಅದೇ ಒಂಥರ ಇರ್ತದೆ. ನೀವು ಸಿ ಟಿ ವಿನಲ್ಲಿ ನೋಡ್ತಿರ್ತೀರಲ್ಲ, ಅದು ನಿಮ್ಗೆ ಕಾಣಿಸುತ್ತೆ ನೋಡ್ರಿ. ಅದಕ್ಕೆ ಕಿರೀಟ ಇದ್ದಂಗಿರುತ್ತೆ ಅದು. ಇದು ತುಂಬ ತಲೆ ತುಂಬ ಕಿರೀಟ ಇರ್ತದೆ. ಅದಕ್ಕೆ corona, corona crown. It is derive from the word crown, corona nineteen. ಹುಷಾರಾಗಿರಪ್ಪ. ನೋಡಿ, ಈಗ ನೆಕ್ಸ್ಟ್ ಈ ಒಂದು ಅಮೀಬದ ರಚನೆಗಳು ಮತ್ತು ಪ್ಯಾರ್ಮಿಸಿಯಮಿನ ರಚನೆ ನೋಡಿ. ಅಮೀಬದಲ್ಲಿ ಫುಡ್ ವ್ಯಾಕ್ಯೂಲ್ ಇರ್ತವೆ, ನ್ಯೂಕ್ಲಿಯಸ್ ಇರುತ್ತೆ, ಕಾಂಟ್ರಾಕ್ಟಿಯಲ್ ವ್ಯಾಕ್ಯೂಲ್ ಇರ್ತದೆ. ಸೂಡಪೋಡಿಯಂ, ಸೂಡಪೋಡಿಯಂ ಅಂತಂದರೆ ಫಾಲ್ಸ್ ಫೀಟ್ ಅಂತ, ಫಾಲ್ಸ್ ಫೀಟ್, ಈ ಫಾಲ್ಸ್ ಫೀಟ್ ಅಂತ. ಆಮೇಲೆ ಕಾಂಟ್ರಾಕ್ಟೈಲ್ ಪ್ಯಾರ್ಮಿಸಿಯಮ್, ಇದು ಯೂಗ್ಲಿನ. ಈ ಯೂಗ್ಲಿನಕ್ಕೆ ಒಂಥರ ಬಾಲ ಇದ್ದಂಗಿರುತ್ತೆ. ಇದು ಯೂಗ್ಲಿನ ಚಲನೆಗೆ ಸಹಾಯಕ ಸಹಾಯ ಆಗ್ತದೆ. ನೋಡಿ, ಇವಾಗ ಏಕಕೋಶೀಯ ಜೀವಿಗಳು ನೀವು ಅಭ್ಯಾಸ ಮಾಡಿದಾಗ ಜೀವ ರಚನೆ ಮತ್ತು ಕಾರ್ಯಾಗಾರದಲ್ಲಿ ವಿಶೇಷವಾಗಿರ್ತವೆ. ಪ್ರೊಕಾರಿಯೋಟ್ ಜೀವಿಗಳು ಮತ್ತು ಯುಕ್ಯಾರಿಯೋಟ್ ಜೀವಿಗಳು ಅಂತ ನಾನು ಹೇಳಿದ್ದೀನಿ. ಅದರಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಮುಖ್ಯವಾಗಿ ಏನಪ್ಪ ಅಂತಂದರೆ, ಕೋಶವು ಜೀವನದ ಮೂಲ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಘಟಕಗಳಾಗಿದ್ದಾವೆ. ಅವುಗಳನ್ನು ಮುಖ್ಯವಾಗಿ ಸಣ್ಣ ಮತ್ತು ಸೂಕ್ಷ್ಮ ದರ್ಶಕದಡಿಯಲ್ಲಿ ಮಾತ್ರ ಕಾಣಬಹುದು. ನೋಡಿ, ಸಣ್ಣ ಮತ್ತು ಅತಿ ಸೂಕ್ಷ್ಮ ದರ್ಶಕ, ಕಾಂಪೌಂಡ್ ಮೈಕ್ರೋಸ್ಕೋಪು, ಅದಕ್ಕಿಂತ ಪವರ್ಫುಲ್ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪು. ಈ ಈ ಒಂದು ಇದ್ರ ಮುಖಾಂತರ ನೀವು ಇಂಥವನ್ನೆಲ್ಲ ನೋಡ್ಬೋದು. ಸೂಕ್ಷ್ಮ ಜೀವಿಗಳು, ಅತಿ ಸೂಕ್ಷ್ಮಾನು ಸೂಕ್ಷ್ಮ ಜೀವಿಗಳು, ಕಣ್ಣು ಏನು ಮಾಡಿದ್ರು ಕಣ್ಣಿಗೆ ಕಾಣಿಸೋದೇ ಇಲ್ಲ ಅವು.
ಹ್ಞೂ ನೀವು ತಿಣುಕ್ ತಿಣುಕ್ ನೋಡಿದ್ರು ಕಾಣಿಸಲ್ಲ ನಿಮ್ಗೆ. ಇವು ಬೇಕು ಯಾಕೋ ವಯಸ್ಸಾದಮೇಲೆ ಕನ್ನಡಕ ಸರಿ ಮಾಡ್ಕೊಂಡವ್ರೇನ್ರಯ್ಯ ನಾವು ನೋಡೋದು ಅಂತ ನೋಡ್ಬೇಕಾರೆ. ಈಗ ವಿತೌಟ್ ಕನ್ನಡಕ ದೂರದಿಂದ ಬರೋರು ಮಬ್ಬ ಮಬ್ಬ ಕಾಣಿಸ್ತಾರೆ. ಅಂದರೆ the important part of the ಸೂಕ್ಷ್ಮ ದರ್ಶಕದಲ್ಲಿ ಲೆನ್ಸ್. ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕಣ್ಣಿನಲ್ಲಿ ವಿಶೇಷವಾದ ಲೆನ್ಸ್ ಕೊಟ್ಟಿರ್ತಾರೆ, ದೇವರು ಕೊಟ್ಟಿರ್ತಕ್ಕಂಥ ಲೆನ್ಸ್. ಇರಲಿ. ಪ್ರೋಟೋಸೋವಾ, ಅಮೀಬಾ, ಪ್ಯಾರ್ಮಿಸಿಯಂ, ಏಕೋಶಗಳು, ಪಾಚಿಗಳು ಮತ್ತು ಏಕೋಶೀಯ ಶಿಲೀಂಧ್ರಗಳು ಇವೆಲ್ಲವೂ.